ಅಲಕನ್ ಮಗ, ನೀನು ಸರಿ ಬಿಡು. ಹೋಗವೇ, ಹೋಗು, ಮನೆಗೆ ಹೋಗು. ಯಾಕೆ ಬಂದಿದ್ದಿ? ಪೆಟ್ರಿಕೊಂಡು ತಲೆ ಬಟ್ಟೆ ಕಟ್ಕೊ ಮನಿಕೋ. ಅಯ್ಯೋ, ಅಗ್ಗೆ ಮನದ ಅನ್ಬಿಟ್ಟು ಎದ್ ಬಂದೆ ಕಣತೆ. ಏ, ಹೋಗ್ ಮನಿಕ್ ಹೋಗು. ಅದಕ್ಕೆ ಇಲ್ವಾ ಮಾಡ್ತಾಳೆ ನೋಡು. 9 ತಿಂಗಳ ಗಂಟವ ಏ ಮೇ ಕೇಳಂಗಿಲ್ಲ. ಉಣ್ಣಕ್ಕೆ ತಿನ್ನಕ್ಕೆ ಎಲ್ಲ ತಂದು ಕೊಡ್ತೀವಿ. ಅಚ್ಚುಕಟ್ಟಾಗ ಅಲ್ಲಂಗಿದೆ, ಹಂಗಿರ್ಬೇಕು ನೀನು, ಸರಿಯಾ? ನಾನು ಹೇಳ್ಬಿಟ್ಟು ಇರ್ಸ್ಕೊಂಡಿರೋದು ನಿನ್ನ. ಯಾವ್ದೇ ಕಾರಣಕ್ಕೂ ನೀನು ಎದಳಂಗಿಲ್ಲ, ಸರಿಯವ? ತುಮ್ನಿರಿ ಪಾಪ, ಅದಕ್ಕೆ ಒಂದಕ್ಕೆ ಕೆಲಸ ಮಾಡಕ್ಕಾಗದ? ನಾನು ಹೊತ್ತಿ ಮಾಡ್ಕೊತೀನಿ. ಯಾಕೆ ಮಾಡಕ್ಕಾಯ್ಕಿಲ್ಲ? ಮಾಡ್ಕೊಳಕತ್ತೆ. ಮನಿಕೋ ನೀನು. ಮೌನಂತ ಕುರುಬ್ಲಿ ಎಲ್ಲೂ ನೋಡಿಲ್ಲ. ಅಲ್ಲ, ಎಲ್ಲರೇ ಮಗಳನ್ನ ಚೆನ್ನಾಗಿರವ ಉಣ್ಕೊ ತಿನ್ಕೊಂಡು ಸೊಸೆಯ ಕೆಲಸ ಮಾಡವ ಅಂತಾರೆ. ಇಲ್ಲಿ ಇವಳು ಉಲ್ಟಾ ಹೊಡಿತಾ ಕೂತವಳೆ. ನಾನು ಕೆಲಸ ಮಾಡೋದಂತೆ, ಅವಳು ಸೊಸೆ ತಿನ್ಕೊ ತಿನ್ಕೊ ಕೂತ್ಕೊಳ್ಳೋದಂತೆ. ಎಷ್ಟ್ರ ಮಟ್ಟಿಗೆ ಹೇಳ್ತಾಳೆ. ಮಾಡಿ ಮಾಡಿ ಇಕ್ತೀನಿ, ಉಣ್ಕೊ ಉಣ್ಕೊ ಕೂತ್ಕೊಬಿಡೋದು ಅನ್ಕೊಬಿಟ್ಟಿರ್ಬೇಕು. ಇಕ್ತೀನಿ ಚೆನ್ನಾಗಿ ನಿಮಗೆ. ಏನೋ ಕುತ್ಕೊ ನೋಡಿಲ್ಲ. ಒಲೆ ಪಾತ್ರೆ ಗಿತ್ರೆ ಬೆಳಿಕೋ. ಓ, ಮೂರ್ ಗಾಡಿ ಪಾತ್ರೆ ಆಚೆ ಗುಡ್ಡೆ ಹಾಕ್ಬಿಟ್ಟು ಕುತ್ಕತಿಯಲ್ಲ ಎಷ್ಟೊತ್ತಲ್ವೇ? ಹೋಗೋಗು, ಹೋಗ್ ಬೆಳಗೋಗ್ ನೀನು. ನನ್ಗೇನೋ ಹೇಳಿ ನೀನು. ಒಳ್ಳೆ ಸರಿ ಬಿಡು. ನೀನುವೇ ಎಲ್ಲಿ ಕುಂತಿದ್ದ? ನಾನು ಒದರ ಎದ್ದಿ ಬಾಗಿಲು ತೊಳ್ದು, ಕಸ ಗುಡ್ಸಿ, ಬಾಗಿಲೆಲ್ಲ ತೊಳ್ದು, ರಂಗಲೆಲ್ಲ ಬಿಟ್ಟು ಎಲ್ಲಾನು ಮಾಡೀನಿ. ಇನ್ನೇನು ಮಾಡಬೇಕು? ಅಷ್ಟೇ ನನ್ಗೆ ಆಯ್ತು, ಸುಸ್ತಾಯ್ತದ ನನಗೆ. ಸರಿ ಬಿಡು. ಅಡ್ಗೆ ಯಾರು ಮಾಡೋರು? ಯಾರು ಅಡ್ಗೆ ಮಾಡೋರು? ನೀನು ಒಳ್ಳೆ ಚೆನ್ನಾಗಿ ಆಡ್ತೀಯ. ಬಾಂತಿ ಅಂದ್ಮೇಲೆ ಇದಕ್ಕೆಲ್ಲವ ನಾಷ್ಟ ಕೊಟ್ಬಿಡ್ಬೇಕು. ಇನ್ನೂ ಒಲೆನೇ ಕಸಿರೋದು ಕಾಣಿಯಲ್ಲ ನೀನು. ಒಲೆ ಕಸಿದೆಯಾ ಇಲ್ವಾ? ಆಲೆ ಕಸ್ಕೊಂಡು ಆಲೆ ಅಡ್ರಸ್ತೇವ್ ನಿನ್ಗೆ. ಮಾಡಿ ಮಡ್ಗೀವ್ನಿ. ಅಲ್ಲಿ ನೋಡ್ರಿ, ಸೌದೆ ನೋಡು, ಒಂಚೂರು ಉರಿಯಕ್ಲೇನಿಲ್ಲ. ಒಳ್ಳೆ ಹೆಂಗಾಡ್ತೀಯ ಅಂತ. ಹೋಗಲಿ, ಕೊಟ್ಟಿಗೆಲಿ ಮಡ್ಗಿ ನೋಡಲಿ. ಒಳ್ಳೆ ಒಣಗಿರೋ ಸೌದೆಗಳ ಸೀಳ್ ಸೌದೆನೇ ಅಡುಗೆ ಮಾಡಕ್ಕೆ ನಿನ್ ರೋಗ. ಅಲ್ಲಿಂದ ತಂದು ಯಾರು ಹಾಕೊಳ್ಳೋದು ಅಂತೀಯ ನೀನು? ಕೂತಿರತಕ್ಕೆ ಎಲ್ಲ ಮುಂದಿಗೆ ಅವ್ಯಾವ ಓಡ್ ಬಂದವ, ಎತ್ತ ಹಾಕಲ್ದನೆ ಬಿಟ್ಟು ಸೌದಿಲ್ಲ ಅಂತೀಯಲ್ಲೇ. ಅನ್ನೋಡು ಸೀಳ್ಸಿ ಅಣ್ಣನ ಕೈಲಿ ಕೊಟ್ಟಿಗೆ ಮಡ್ಗಿನಿ. ಹೋಗೋಗು, ಬಿರ್ಬಿರ್ನೆ ಮಾಡ್ಕೊಡೋಗು. ಏನಾರ ಮಾಡ್ಕೊಡು. ಏನು ಬೇಕವ? ಅಯ್ಯೋ, ಏನಾದ್ರೂ ಆಯ್ತದೆ. ಏನಾದ್ರು ಮಾಡ್ಕೊಡು ಅಚ್ಚುಕಟ್ಟಾಗಿ. ಅನ್ನ ಸನ್ನೆ ಮಾಡ್ಲಿಲ್ಲ ಅಂದ್ರೆ ಅನ್ನ ಮಾಡು, ಮೆತ್ತ ಮಾಡು. ಮಗಿಗೆ ಜೀರ್ಣ ಹಾಕಿಲ್ಲ, ಹುಡುಗ ಮಾಡ್ಬೇಡ. ಮೆತ್ತ ಮಾಡು, ಸಾರು ಅಪ್ಪರ ಖಾರ ಗೀರ ಹಾಕ್ಬೇಡ. ಮಾಡು. ಹಂಗ ಆಯ್ತಿಲ್ಲ ನನಗೆ ಹೇಳ್ತಾರೆ ನಿನ್ಗೆ. ಹೋಗಿ ಮಾಡೋಗು ನೀನು. ಆಯ್ತಿಲ್ಲ, ಇನ್ಯಾರು ಮಾಡೋರು? ಅದೇ ಈಗ ಸರಿಯಾಗಿ ಆಗ್ಬಿಡ್ತೀನಿ ನಿನ್ಗೆ. ಹೋಗಿ ಒಳ್ಳೆ ಮತ್ತಲ್ಲಿ ಹೋಗಿ ಮಾಡೋಗು. ಬಾ, ಕಡಿಮೆ ಕಾಕೊಂಡು ಕುತ್ಕೊಬೇಡ ಜಾಸ್ತಿ ಹೊತ್ತು. ಹೋಗಿ ಮನೆಗೆ ಹೋಗವೆ. ಹ್ಞೂ, ಸರಿ ಅತ್ತೆ, ಆಯ್ತು. ಏನ್ಲೇ, ಏನ್ ಮಾಡಕ್ಕಿಲ್ಲ ಅಂದ್ರೆ ಏನರ್ಥ? ಹಾ, ಏನರ್ಥ ಹಿಂಗೆ ಗೊತ್ತಾಯ್ತು ನಿಂಗೆ? ಏನ್ ರಾತ್ರಿ ಒಂಚೂರು ಕೆಲಸ ಮಾಡ್ಕೊಡಕ್ಕಿಲ್ಲ. ಏನು ಮಗ ಸಣ್ಣ, 9 ತಿಂಗಳು ವರ್ಷದ ಮಗಿನ ಕಟ್ಕೊಂಡು, ಮಗಿನ ಕಟ್ಕೊಂಡು ಕಟ್ಕೊಂಡು ಕುತ್ಕೊತಿದೆಯಲ್ಲ, ಸರ್ ಬಂತದ ಅವಳಿಗೆ? ಈಗ 4 ತಿಂಗಳು 5 ತಿಂಗಳು ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಏನು ಅನ್ಕೊಳಕಿಲ್ಲ? ದೊಡ್ಡದಾಗಿ ಇರ್ಸ್ಕೊಂಡ್ರು ಅವೆಲ್ಲ ಚೆನ್ನಾಗಿ ನೋಡ್ಕೊಂಡಿಲ್ಲ ಅನ್ನಕ್ಕಿಲ್ವಾ? ಮುಂಡತ್ತರು ಏನು ಅನ್ನಕ್ಕಿಲ್ವನೇ? ಒಂಚೂರಾರು ಬುದ್ಧಿ ಇಲ್ಲ ನಿನ್ಗೆ? ನೀನು ಸುಮ್ ಕೂತ್ಕೋ, ಜಾಸ್ತಿ ಮಾತಾಡ್ಬೇಡ ನೀನು. ಏನು ನಾನು ನಿನ್ನ ಮಗಳಲ್ಲ ಅಲ್ವಾ? ಅವಳೇ ನಿನ್ನ ಮಗಳು. ಎಷ್ಟರ ಮಟ್ಟ ಕಡಿಯ ನೀನು? ಅವಳೆ ಚೆನ್ನಾಗಿ ಆಡ್ತೀಯ ಕಣವ ನೀನು. ಏನು ನನ್ನ ಎತ್ತಿದ್ಯಾ ಇಲ್ಲ ಎತ್ತಿಲ್ವೋ? ಎತ್ತವರ ಕತ್ಕಿತ್ಕೊ ಬಂದ ನನ್ನ. ಹ್ಞೂ, ನೀನು ಕತ್ಕೊ ಬಂದಿರೋದೇ ನಾನು. ನೀನು ಹೊಸಿಯ ಕಿರೀಟ ಕೊಟ್ಟಿರೋದು, ಕೀರ್ತಿ ಕೊಟ್ಟಿದ್ದೀನಿ ನನಗೆ. ಅಲ್ಲ ಕಲೆ, ಇದೇನು ಹಿಂಗಂತೀಯ ನೀನು? ಭಂಗ ಮಾಡ್ದಾನೆ ಮನೇಲಿ ಬರೀ ಕುತ್ಕೊಬಿಟ್ರೆ ತಿನ್ನಕ್ಕೆ ಹಂಗೆ ಬಂದದ್ದು ನೀನು ಮುಂದಕ್ಕೆ ಹಂಗೆ ಬಂದದ್ದು ಹೇಳು. ಕರ್ಕ ಬಂದು ತಪ್ಪು ಮಾಡಿದೆ ಹೇಳ್ತೀನಿ ಸುಮ್ಕಿರ ಅಣ್ಣನಿಗೆ ಓಡ್ಸಿ ಅಂತ. ಮನೆಯಿಂದ ಓಡ್ಸು, ಸರಿ ಆಯ್ತದ ನಿನ್ನ. ನಿನ್ನ ಕರುಣೆ ತೋರೋದು ನಮಗೆ ಅದೇ, ನಮಗೆ ಕೆಟ್ಟದಾಗೋದು ನಿನ್ನ ಕರುಣೆ ತೋರೋದ್ರ ಕತೆ. ಏನೋ ನನ್ನ ಮಗಳು ಕೆಟ್ಟವಳೆ ಅಂದ್ಬಿಟ್ಟು ಇರ್ಸ್ಕೊಳ್ಳೋದಂತಂದ್ರೆ ಯಾವ ಮಟ್ಟ ಆಡ್ತಾ ನೋಡು ಮತ್ತೆ ನೀನು. ಆಡ್ತಾರೆ ಆಡ್ತಾರೆ, ಯಾಕೋ ಭಾಳ ಬದಲಾಗ್ಬಿಟ್ಟೆ ಕಂದ್ಬಿಡು ನೀನು. ಉಂಕಲೆ ನಾನು ಹಂಗೆ ಕರೆ ಎಲ್ಲೇ ಮಾಡ್ಬೇಕೀಗ? ಮಗಳು ಮಗಳು ಅಂತ ನೀನು ಮಾಡಿ ನಿಂತ ಉಣ್ಕೊಂಡು ಸಾಕು. ನಾನು ಸೊಸೆಗೆ ಮಾಡ್ದೆ ಇನ್ಯಾರು ಮಾಡೋದು ನಾನು? ಅಲ್ಲ, ಒಂದು ಈಚೆ ಕಡೆ ತೆಗ್ದು ಅತ್ತೆಗೆ ಮಾಡ್ಬೇಕಿಲ್ವಲ್ಲ ನೀನು? ಹಿಂಗೆ ಬುದ್ಧಿ ಕಲಿಯೋದು. ಈಗ ಬಾಂತಿ 5 ತಿಂಗಳು ಬಾಂತಿ ಕರ್ಕೊ ಬಂದ್ಬಿಟ್ಟು ಇಲ್ಲಿ ಇರ್ಸ್ಕೊಬಿಟ್ರೆ ನಾನು ಮಾಡ್ತೀನಿ 9 ತಿಂಗಳು ಗಂಟೆ ಅಂದ್ಬಿಟ್ಟು ಇರ್ಸ್ಕೊಂಡೆ ತಾನೆ ಅತ್ತೆಗೆ ಹೇಳ್ಬಿಟ್ಟು. ಈಗ ಚೆನ್ನಾಗಿ ಮಾಡಿಲ್ಲ ಅಂದ್ರೆ ಏನು ಅನ್ಕೊಳಕಿಲ್ಲ ಅವರು? ದೊಡ್ಡದಾಗಿ ಇರ್ಸ್ಕೊಂಡ್ಲು, ಈಗ ಮಾಡಿಲ್ಲ ಅನ್ಕೊಳಕಿಲ್ವಾ?
ಮಾಡು. ನಾನು ಹೇಳಿಲ್ವಾ ಏನಂದೆ ನಿನಗೆ? ಕರ್ಕ ಬರ್ಬೇಡ ಅಂದ್ರುವೆ ಕರ್ಕ ಬರ್ತೀನಿ ಕರ್ಕ ಬರ್ತೀನಿ ಅಂದ್ರೆ ಕುಣ್ಕೊಂಡ್ ಕುಣ್ಕೊಂಡ್ ಕರ್ಕ ಬಂದೆ ನೀನು. ಮಾಡಿ ಈಗ. ನಾನು ಹೇಳಿದ್ನ ನೀನು ಕರ್ಕ ಬವ್ವ, ನಾನು ಮಾಡ್ತೀನಿ ಬಾ ಅಂತನ್ವ ಅಂತ.
ನೀನು ಸರಿ ಎತ್ಕೊರ್ಬ್ಲಿಕ್ಕದ್ ಬಿಡು. ಎಲ್ಲರೂ ನಮ್ಮ ಅಣ್ಣಂಗೆ ಚಿಂದಂತ ಮಗ ಆಗದೆ ಅದನ್ನ ಅಚ್ಕಟ್ಟಾಗಿ ನೋಡ್ಕೋಬೇಕು ಅಂತ ಬಿಟ್ಟು ಒಂದ್ಸತಿ ಎತ್ಕೊಂಡಿದ್ದೆ ನೋಡಿ ನೀವಲ್ನೇ ಕೈಲಿ. ಹಂಗು ದೂರ ಅಂಕರ ಕಲ್ತಾರ. ಖುಷಿ ಆಯ್ತಲ್ಲ ನಿನಗೆ? ಎಲ್ಲರ ಅಪ್ಪನ ಮನೆ ಚೆನ್ನಾಗಿರ್ಲಿ ಅಂತ ಬಯಸಾರ ಹಿಂಗೆ ಆಡಾರ ನಿನಗೆ? ನೋಡ, ಚೆನ್ನಾಗಿ ಆಡ್ತೀಯ ಬಿಡು ನೀನು.
ನನ್ಗೆ ಆಯ್ಕಿಲ್ಲ ಅಂತ ಹೇಳ್ತಾರೆ ನಿನಗೆ. ಹೋಗಿ ನಿನಗೆ ಮಾಡೋಗು. ನೀನು ನಾಟಕ ಆಡೋಳು, ನೀನು ಆಡು, ನಮ್ಮನೆ ಕಾಡು ಅಂದಿಯೇ. ಹಾಂ, ನನಗೆ ಆಯ್ಕಿಲ್ಲ, ನನಗೆ ನಾನು ಮಾಡಕ್ಕಿಲ್ಲ. ನನಗೆ ಅಲ್ಲಿ ನನ್ನ ಮುಗಿ ನೋಡ್ಕೊಳ್ಳೋದು ರಮ್ ಸಂಕಟ ಆಗದೆ. ಅದ್ರ ಜೊತೆಲಿ ಇಲ್ಲಿ ಅಡುಗೆ ಗಿಡ್ಗೆ ಮಾಡಿ ಅದ ಮಾಡ್ತೀನಿ ಬಾ. ನೀನು ಹೋಗುಳ್ಸ್ಕೊಳಕ್ಕೆ ನಾನು ಕಷ್ಟಪಡ್ತೀನಿ. ಇರ್ಸ್ಕೊಂಡವಳು ನೀನು ಮಾಡು, ಮಾಡೋಕ್ಕಾಯ್ತು ನೀನು.
ಆತಿನ ಕಣ್ಣೆ ಮಾಡೋದು ಅಕ್ಸತಿರತ್ಕೆ ಹೇಳ್ತಿರೋದು. ಕರ್ಕ ಬಂದಿರೋದು ನನ್ನ ಸೊಸೆಯ, ಸರಿಯಾ? ನೀನೇನು ಮಾಡಿಕ್ಕು ಅಂತ ಅಂದಿಲ್ಲ. ನೀ ತಿನ್ನಕ್ ತಿನ್ಬಿಟ್ಟು ಅರ್ಸ್ತೀರ, ಅದಕ್ಕೋಸ್ಕರ ನಾನು ಕೆಲಸ ಮಾಡು ಅಂತ ಹೇಳ್ತಿರೋದು ನಿನಗೆ.
ಮಾಡಕ್ಕಿಲ್ಲ ನಾನು, ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡು.
ನಿಮ್ಮ ಹತ್ರ ದರ ಮೇಲೆ ಇದ್ಬಿಟ್ರೆ ಭಾಳ ಇದು.
ಪರವಾಗಿಲ್ಲ ನಡಿ, ನೀನು ಏನಾದರೂ ಮಾಡಕ್ಕಿಲ್ಲ ಕತೆ ನಾನು. ಏನು ಏನು ಮಗವ ಏನು ವಾಲಾಡ್ತೀಯಲ್ಲ ಹಂಗೆ ಅಷ್ಟು ಮಟ್ಟಿಗೆ ಇಷ್ಟಪಡ್ತೀಯ? ನನ್ನ ಮಗನ ಯಾಕೆ ಇಷ್ಟಪಡಕ್ಕಿಲ್ಲ? ನೀನುವೇ ಸುಮಾರ ಕಲ್ತಿದ್ದಿ ಕಥ ಹಾಕು. ಅವನ ಮಗನ ಮಗ ಮಾತ್ರ ಚೆನ್ನಾಗದೆ, ನನ್ನ ಮಗ ಚೆನ್ನಾಗಿಲ್ವಾ? ಒಂದ್ ದಿಸ್ಲಾರಿ ಎತ್ಕೊಂಡಿದೀಯಾ?
ನೀನು ಬಾರಿ ಇಟ್ಟಾಕ ಅಲ್ಲ ಕಣ್ಣೆ, ಎತ್ಕೊಳ್ದಾನೆ ಮುದ್ದಿಸ್ತಾನೆ ಮುತ್ತಿಕ್ತಾನೆ ಸಾಕಿದ ನಿನ್ ಮಗಿನ. ಉಂಕಂದೆ ನೀವು ಅಷ್ಟೇ ಅವು ಅಷ್ಟೇ ಹುಟ್ಟ ತಕ್ಷಣ ಎದ್ದು ನಿಂತ್ಕೊಬಿಟ್ಟಿದೆ. ಯಾವಾಗ ನೀನು ಎಗತಿಗೆ ಎಷ್ಟು ಬೆಂಕಿ ಹೊಟ್ಟೆ ಉರಿ ಕರ್ಬಲ್ತಾನ ವಸಿ ಕಮ್ಮಿ ಮಾಡ್ದೆ ನೀನು. ಅವೇನ್ ಕಂಡ್ರೆ ಆಗಕ್ಕಿಲ್ಲ. ನಾನೇನು ನೋಡಕ್ಕೆ ಅನ್ಕೊಬಿಟ್ಟಿದ್ದೀನಿ ನಿನ್ನ ಬುದ್ಧಿಯೇ. ಏನಾರು ಅದಕ್ಕೆ ಗಿತ್ಕೆ ಅನ್ಕೊಂಡು ಮಾತಾಡ್ಸ್ಕೊಂಡು ಚೆನ್ನಾಗಿರ್ತಾನೆ ಬಿಟ್ಟು ಹೆಂಗಾಡ್ತೀಯ ನೋಡು. ಪೆದ್ದೆ ಅವ್ಳಿಗೆ ಏನು ಗೊತ್ತಾಯ್ಕಿಲ್ಲ ಅನ್ಕೊಬಿಟ್ಟಿದ್ಯಾ? ಎಲ್ಲ ಗೊತ್ತಾಯ್ತದೆ. ಸುಮ್ಮನೆ ಯಾವಾಗ ಇರೋದ್ ಕಲಿ. ನಿನ್ನ ಕರ್ಕ ಬಂದ್ವಲ್ಲ ನಮ್ಮ ಎಕಡ ತಗೊಂಡು ನಾವೇ ಹೊಡ್ಕೋಬೇಕು ಕಣೆ. ಸರಿಯಾದ ಕೆಲಸ ಮಾಡ್ಬಿಡ್ಬೇಕಾಗಿತ್ತು ನಿನಗೆ.
ಏನ್ ಮಾಡಿಯೇ? ಅದೇನ್ ಮಾಡು ನೋಡ್ತೀನಿ ನಾನುವೇ.
ಹೋಗೋಗು, ನಿನ್ ಕುಟ್ ನಿಂತ್ಕೊಂಡ್ರೆ ಅದೇ ನಮಗೆ ಬುದ್ಧಿಲ್ಲ ಅನಿಸ್ತದೆ. ಹೋಗೋದೇನು ಹೋಗ್ಬಿಟ್ಟು ಭಂಗ ಮಾಡಕ್ ಹೋಗಿ ಬೆಳಗೋ ಬೆಳಗೋಗು. ಒಂದು ಮೂರು ಗಾಡಿ ಗುಡ್ಡೆ ಹಾಕವಳೆ. ನಾಲ್ಕು ನಾಲ್ಕು ಇದ್ದಾಗ ಅಲ್ಲೇ ಬೆಳಿಕು ಅಂತ ಹೇಳಿದ್ರು.
ನಾನು ಬೆಳಗಾಕಿಲ್ಲ. ನಾನು ಇಷ್ಟ ಇಷ್ಟ ಬಂದ್ರೆ ಬೆಳಗ್ತೀನಿ, ಕಷ್ಟ ಅಂದ್ರೆ ಬೆಳಗಾಕಿಲ್ಲ. ನೀನಾರು ಹೇಳಕ್ ನನಗೆ?
ಕತ್ತು ಹೋಗವ ಈ ಬೈಕಲ್ಲಿ ತಿರೋದಕ್ಕೆ ಕತೆ.
ಓ ಬಾಯ್ ಕಲ್ತೀನಿ, ಸುಮ್ಮನೆ ಹೋಗವ ನೀನು. ನಾನು ಮಾಡಕ್ಕಿಲ್ಲ, ನನ್ನ ಮೇಲೆ ಮಾಡಕ್ಕಿಲ್ಲ ಅಷ್ಟೇ.
ಕರ್ಮ ತಗೆ ಥೂ, ಯಾ ಮುಂಡೆಗೆ ಬೇಕು ಈ ಜನ್ಮ ಅನ್ಸ್ಬಿಟ್ಟತೆ ಕತ್ತು ಹೋಗತ್ತೆ. ನಿಮ್ಗಳು ಕುಟ್ಟೆಲ್ಲ ಹೊರ್ದಾಡಂತ ಹಣೆ ಬರ ಏನು ಏನೋ ಮಾಡ್ಕೊಳದ. ಅಯ್ಯೋ, ಏನು ಎಷ್ಟು ಜನ ಇದ್ದರು ಅಂತ ಮೂರು ನಾಲ್ಕು ಜನ ಅಡುಗೆ ಮಾಡಕ್ಕೆ ಹಿಂಗೆ ಸಾಯ್ತೀಯಲ್ಲ ನೀನು ಎಣ ಸಾಯಂಗೆ. ಅಲ್ಲ, ಅವನು ಬೇರೆ ಇರ್ಸ್ಕೊಬಿಟ್ಟೆ ಪಾಪ. ಏನೋ ಮಾಡದ. ಅಯ್ಯೋ, ಆಗಿಂದ ಅಚ್ಚುಕಟ್ಟಾಗಿ ಸೊಸೆ ಅಂತ ನೋಡ್ಕೊಂಡಿಲ್ಲ, ಈಗಲೇ ನೋಡ್ಕೊಳ್ಳೋದ ಅಂದ್ಬಿಟ್ಟು ಇರ್ಸ್ಕೊಂಡ್ರೆ ನೀನು ಈ ಥರ ಆಡ್ತಿದ್ಯಲ್ಲ ನೀನು ಸರಿಯಾ ನೀನು? ಈ ಮಟ್ಟ ಹೊಟ್ಟೆ ಉರಿ ಮಾಡವ?
ಒಂದು ಮಾತು ಹೇಳ್ತೀನಿ ಕೇಳಿಯಾ? ನೀನು ಕರ್ಕ ಬಾ ಅಂತ ನಾನು ಹೇಳಿಲ್ಲ. ನಾನು ಅವತ್ತೇ ಹೇಳ್ದೆ, ಬುಂಡತ್ತೆ ಬಂದು ಹೇಳ್ಬಿಟ್ಟು ಹೋದಾಗಲೇ ಹೇಳ್ದೆ, ಕರ್ಕ ಬರ್ಬೇಡ ಇಲ್ಲಿ ಮಾಡೋಕ್ಕಾಗಿಲ್ಲ ಅಂತ. ಕುಣ್ಕೊಂಡು ಕುಣ್ಕೊಂಡು ಮಾಡೋಣ ಕರ್ಕ ಬಂದಿದ್ದಾನೆ. ಮಾಡೋದಿದ್ರೆ ಲಕ್ಷಣವಾಗಿ ಮಾಡು. ಸುಮ್ಮನೆ ಯಾಕೆ ನನ್ನ ಯಾಕೆ ಕೇಳಿಯ ನೀನು? ನನಗೆ ಇಷ್ಟ ಇಲ್ಲ ಅಂತ ಹೇಳಿ ನಾನು ಅವತ್ತೇ ಹೇಳ್ದೆ, ನಂಗೆ ಮಾಡೋಕ್ಕಾಗಿಲ್ಲ ಕಣವ, ನಾನು ಮಾಡೋಕ್ಕಿಲ್ಲ ಅಂತ. ಇಷ್ಟ ಇದ್ರೆ ನೀನು ಮಾಡು, ಸುಮ್ಮನೆ ಯಾಕೆ ನನ್ನ ತಲೆ ತಿಂದಿಯೇ? ನನಗೆ ಅದು ಮಾಡು ಇದು ಮಾಡು ಅಂತ ಹೇಳು ಬೇಡ, ನಾನು ಮಾಡೋಳು ಅಲ್ಲ.
ಇಲ್ಲ ಇಲ್ಲ, ಮಾಡ್ದೆ ಸಿಕ್ಕಿಲ್ಲ, ಹೋಗವ ಹೋಗು. ನಿಮ್ಮ ಕುಟ್ಟಾರ ಯಾರು ಹೊಡೆದಾಡೋರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.